ನೆಡಬೇಕು. ಬಹುಶಃ ಆ ನಿರ್ಧಾರ ಮುಂದೊಂದು ದಿನ ಪ್ರಪಂಚದಲ್ಲಿ ಕೇವಲ ಒಬ್ಬನೇ ಒಬ್ಬ ವ್ಯಕ್ತಿಯಿಂದ ಒಂದು ಕಾಡನ್ನು ನಿರ್ಮಾಣ ಮಾಡಬಲ್ಲದು ಎಂಬ ಸಂಗತಿ ಆ ಹದಿನಾರು ವರ್ಷದ ಬಾಲಕನಿಗೂ ಗೊತ್ತಿರಲಿಲ್ಲ. ಪ್ರತಿದಿನ ಮೂರು ಗಂಟೆಗೆ ಏಳುವುದು, ಬಿದಿರು ಮರದ ಟಿಸುಳುಗಳನ್ನು ಕತ್ತರಿಸುವುದು, ಇಪ್ಪತ್ತು ನಿಮಿಷ ಕಾಲ್ನಡಿಗೆಯಲ್ಲಿ ನಡೆಯುವುದು, ಬೋಟ್ ಹತ್ತಿ ಬ್ರಹ್ಮಪುತ್ರ ನದಿಯನ್ನು ದಾಟಿ ಆ ಕಡೆ ಹೋಗುವುದು, ಅಲ್ಲಿಂದ ಎರಡು ತಾಸು ನಡೆದು ಮರುಭೂಮಿಯನ್ನು ತಲುಪುವುದು, ಅಲ್ಲಿ ಟಿಸುಳುಗಳನ್ನು ಹಚ್ಚಿದ ನಂತರ ಮೂರು ಕಿಲೋಮೀಟರ್ ನಡೆದುಕೊಂಡು ನದಿಗೆ ಬಂದು ಬಿಂದಿಗೆಯಿಂದ ನೀರನ್ನು ಎತ್ತಿ ವಾಪಸ್ ಬಂದು ಆ ಟಿಸುಳುಗಳಿಗೆ ನೀರು ಹಾಕುವುದು. ಮನೆಯಲ್ಲಿ ಹಾಲನ್ನು ಮಾರಿ ಬಂದ ದುಡ್ಡಿನಲ್ಲಿ ಸ್ವಲ್ಪ ಹಣವನ್ನು ಉಳಿಸಿಕೊಂಡು ವಿವಿಧ ಜಾತಿಯ ಮರಗಳ ಬೀಜಗಳನ್ನು ತಂದು ನೆಡುವುದು. ದಿನ ಕಳೆಯಿತು, ವಾರ ಕಳೆಯಿತು, ತಿಂಗಳು ಕಳೆಯಿತು. ನಲವತ್ತು ವರ್ಷಗಳು ಕಳೆದ ನಂತರ ಇಂದು ಅಲ್ಲಿ ಒಂದು ಕಾಡು ನಿರ್ಮಾಣವಾಗಿದೆ. ಒಂದು ಸಾವಿರದ ನಾಲ್ಕುನೂರು ಎಕರೆಯಷ್ಟು ವಿಶಾಲವಾದ ಭೂಮಿಯಲ್ಲಿ ಹದಿನೈದು ಲಕ್ಷ ಮರಗಳು.